Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈಗ ನಾವು ಹೋಗ್ತಾ ಇರೋಂಥದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಮನೆಯವರು ಮಕ್ಕಳು ಕೂಡ ಹೋಗ್ತಾ ಇದ್ವಿ. ಯಾಕೋ ಗೊತ್ತಿಲ್ಲ, ಈ ಮಧ್ಯೆ ವೀಡಿಯೋಸ್ ಕೂಡ ತೆಗಿಬೇಕನ್ನೋ ಮನಸ್ಸು ಕೂಡ ಬರ್ತಾ ಇಲ್ಲ. ಹಾಗೆ ಸ್ವಲ್ಪ ವ್ಯೂಸ್ ಕೂಡ ಡೌನ್ ಆಗ್ತಾ ಇದೆಯಲ್ಲ, ಏನೇ ಮಾಡಿದ್ರೂ ಕೂಡ ವ್ಯೂಸ್ ಅನ್ನೋದು ಗ್ರೋ ಆಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಗಿ ಏನಪ್ಪ ಮಾಡೋದಂತ ಹೇಳಿಬಿಟ್ಟು ನಾನು ಕೂಡ ಸ್ವಲ್ಪ ಡಲ್ ಆಗಿಬಿಟ್ಟೆ. ಹಾಗಾಗಿ ವೀಡಿಯೋಸ್ ಮಾಡೋದಕ್ಕಾಗ್ತಾಯಿಲ್ಲ. ಬಟ್ ಆದರೂ ಕೂಡ ನಮ್ಮ ಪ್ರಯತ್ನ ಬಿಡಬಾರ್ದು, ಏನಾಗುತ್ತೋ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಕಡೆ ನನಗೆ ನಾನೇ ಮೋಟಿವೇಶನ್ ತೊಗೊತೀನಿ. ನೆಕ್ಸ್ಟ್ ಆಮೇಲೆ ನಾನೇ ಒಂಥರ ಡಲ್ ಆಗಿಬಿಡ್ತೀನಿ. ಈ ಥರ ಆಗ್ತಾಯಿದೆ. ನೋಡಬೇಕು ಏನೇನಾಗುತ್ತೋ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಕೂಡ ಅದರದ್ದೇ ಆದಂಥ ರೀಸನ್ಸ್ ಇದ್ದೇ ಇರ್ತವೆ. ಅದನ್ನೆಲ್ಲ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ತಲೆಗೂ ಕೂಡ ಕೆಡಿಸ್ಕೋಬೇಕು. ನೋಡೋಣ ಇನ್ನೂ ಎಲ್ಲೆಲ್ಲಿಗೆ ಹೋಗುತ್ತೋ ಅಂತ ಹೇಳಿ. ಫೈನಲಿ ನಾನು ಮಕ್ಕಳೆಲ್ಲ ಸೇರಿಕೊಂಡು ಬರ್ತಾ ಇದ್ದೀವಿ. ನಾವೀಗ ಹೋಗ್ತಾ ಇರೋಂಥದ್ದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ತುಂಬ ದಿನ ಆದಮೇಲೆ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ತುಂಬ ಖುಷಿ ಅನಿಸುತ್ತೆ ಇಲ್ಲಿ ಬರೋದಕ್ಕೆ. ಮಕ್ಕಳು ಕೂಡ ಅಷ್ಟೇ ಇಷ್ಟಪಡ್ತಾರೆ. ಇದು ನಮ್ಮ ಏರಿಯಾದಿಂದ ತುಂಬ ದೂರ ಇದೆ. ಬರೋದಕ್ಕೆ ತುಂಬ ಒಂದು ರೀತಿ ನಮಗೆ ಕಷ್ಟ ಆಗ್ತಾಯಿತ್ತು ಫಸ್ಟೆಲ್ಲ. ಏನಂದರೆ ಕಷ್ಟ ಅನ್ನೋದಕ್ಕಿಂತ ನಾವು ಇಷ್ಟಪಟ್ಟು ಬಂದರೆ ಆ ಕಷ್ಟ ಅಂತ ಅನಿಸಲ್ಲ. ಆದರೆ ಬರೋ ಟೈಮಲ್ಲಿ ಏನೂ ಅನ್ನಿಸ್ತಾ ಇರಲಿಲ್ಲ. ಬಟ್ ಹೋಗೋ ಟೈಮಲ್ಲಿ ಸ್ವಲ್ಪ ತುಂಬ ಬಿಸಿಲಾಗ್ಬಿಡ್ತಾಯಿತ್ತು. ಅಂದರೆ ನಮ್ಮ ಮನೆಯಿಂದ ಒಂದು ಬಸ್ಸಿಗೆ ಬಂದು ಆಮೇಲೆ ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಕತ್ಕೊಂಡು ಇಲ್ಲಿಗೆ ಬರಬೇಕು. ನೆಕ್ಸ್ಟ್ ಇಲ್ಲಿಂದ ಹೋಗ್ಬೇಕಾದ್ರೆ ವಾಪಸ್ ಅದೇ ರಿಪೀಟು, ಇಲ್ಲಿಂದ ಆಟೋಕ್ಕೆ ಹೋಗಬೇಕು, ಅಲ್ಲಿಂದ ಮತ್ತೆ ಬಸ್ಸಿಗೆ ಹೋಗಬೇಕು, ಇಲ್ಲಾಂದರೆ ಆಟೋಕ್ಕೆ ಹೋಗಬೇಕು. ಇಲ್ಲಿಂದ ನಮ್ಮ ಏರಿಯಾಕ್ಕೆ ಏನಾದರೂ ನಾವು ಆಟೋದಲ್ಲೇ ಹೋಗ್ತೀವಿ ಅಂತಂದರೆ ಒಂದು ಸೈಡ್ ನಮಗೆ ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಕೇಳ್ತಾರೆ. ಹಾಗಾಗಿ ಅಷ್ಟೊಂದು ಕೊಟ್ಟು ಏನಪ್ಪ ಹೋಗೋದು ಅನ್ನೋ ಥರ ಆಗಿಬಿಟ್ಟಿತ್ತು. ಫೈನಲಿ ನಾವು ಇವತ್ತು ಅಂದ್ಕೊಳ್ದೇ ಇರೋ ರೀತಿ ಬಂದ್ವಿ. ಇವತ್ತು ಅರ್ಜೆಂಟ್ ಅರ್ಜೆಂಟಲ್ಲೇ ಬಂದಿದ್ದು. ಅಂದರೆ ಬೆಳಗ್ಗೆ ನಾವು ಹೋಗಬೇಕನ್ನೋ ಪ್ಲ್ಯಾನ್ ಕೂಡ ಇರಲಿಲ್ಲ. ದಿಢೀರಾಗಿ ಪ್ಲ್ಯಾನ್ ಆಯಿತು. ಅಂದರೆ ಮನೇಲಿ ನೀರು ಕೂಡ ಬಿಟ್ಬಿಟ್ಟಿದ್ರು. ನೀರು ಬಿಡ್ತಿದ್ರು, ಇನ್ನೇನು ಮಾಡೋದು, ನೀರು ಬೇರೆ ಬಿಟ್ಟಿದ್ದಾರಲ್ಲ ಅಂದ್ಕೊಂಡು ಸುಮ್ಮನೆ ನನ್ನ ಪಾಡಿಗೆ ನಾನು ನೀರು ಹಿಡಿತಾ ಇದ್ದೆ. ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿ ಬರೋಣವಾ ಇವತ್ತು ಅಂತ ಹೇಳಿದರು. ನಾನು ಸಡನ್ನಾಗಿ ಹೌದಲ್ವಾ, ಹೋಗಿ ಬಂದ್ರಾಯಿತು, ತುಂಬ ದಿನ ಆಗೋಯಿತು ಅಂತ ಅಂದ್ಕೊಂಡೆ. ಆಮೇಲೆ ಬೇಗ ಬೇಗ ನೀರೆಲ್ಲ ತುಂಬಿಸ್ಬಿಟ್ಟು ಮಕ್ಕಳಿಗೆ ಇದು ಹೇಗಿದ್ರು ಟಿಫನ್ ಎಲ್ಲ ತಿನ್ನಿಸಿದ್ದೆ, ನಮ್ಮ ಮನೆಯವ್ರು ಕೂಡ ಟಿಫನ್ ಮಾಡ್ಕೊಂಡಿದ್ರು. ಬಟ್ ನಾನು ಟಿಫನ್ ಏನೂ ಮಾಡಲಿಲ್ಲ, ಬೇಡ ಬಂದಮೇಲೆ ಬೇಕಾದ್ರೆ ಟಿಫನ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಅಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ, ಅಲ್ಲಾದರೂ ಮಾಡ್ಕೊಂಡ್ರಾಯಿತು ಅಂತ ಹೇಳ್ಬಿಟ್ಟು ನಾನು ಬಂದುಬಿಟ್ಟೆ. ಇದೇ ನೋಡಿ ಸುಬ್ರಹ್ಮಣ್ಯ ದೇವಸ್ಥಾನ. ಸುಬ್ರಹ್ಮಣ್ಯ, ಷಣ್ಮುಗ, ಮುರುಘ ಎಲ್ಲ ಒಬ್ಬನೇ ಆತನೇ. ಸೊ ಇಲ್ಲಿಗೆ ಬಂದ್ವಿ. ಬಂದು ಇಲ್ಲಿ ಇಲ್ಲಿ ಕೂಡ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಏನಕ್ಕಂದರೆ ಇಲ್ಲಿ ಹಣ್ಣು ಕಾಯಿ ಕೊಡೋರು ಸ್ವಲ್ಪ ಒಳಗಡೆ ಹೋಗ್ಬಿಟ್ಟಿದ್ರು. ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಫೈನಲಿ ಹಣ್ಣು ಕಾಯಿ ಎಲ್ಲ ತೊಗೊಂಡು ದೇವಸ್ಥಾನದೊಳಗಡೆ ಬಂದ್ವಿ. ಆ ದೇವಸ್ಥಾನದೊಳಗಡೆ ಏನು ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವ್ ಇದ್ರ ಹತ್ರ ಏನು ಶೂಟ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಇದ್ದರು. ಇವತ್ತು ಮಂಗಳವಾರ ಬೇರೆ ಅಲ್ಲ, ನಾವು ಕೂಡ ಸ್ವಲ್ಪ ಲೇಟಾಗಿ ಬಂದಿದ್ವಿ, ಹಾಗಾಗಿ ಜನ ಕೂಡ ತುಂಬ ಇದ್ದರು. ಅದಕ್ಕೋಸ್ಕರ ಅಲ್ಲಿ ಏನೂ ಶೂಟ್ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ಪ್ರದಕ್ಷಿಣೆ ಆಗ್ತಾಯಿದ್ದೀವಿ. ನನ್ನ ಮಕ್ಕಳು ಪ್ರತಿ ಸಲನೂ ಕೂಡ ಇಲ್ಲಿ ಬಂದಾಗೆಲ್ಲ ಕೇಳ್ತಾನೆ ಇರ್ತಾರೆ, ಅಮ್ಮ ಇದು ಯಾವ ದೇವರು ಅಂದರೆ ಹಿಂದ್ಗಡೆ ಎಲ್ಲ ಚಿಕ್ಕ ಚಿಕ್ಕ ಮೂರ್ತಿಲಿ ದಕ್ಷಿಣಾಮೂರ್ತಿ, ನಾಟ್ಯ ಗಣಪತಿ ಎಲ್ಲ ಕೂಡ ವಿಗ್ರಹಗಳಿದಾವಲ್ಲ, ಅದನ್ನೆಲ್ಲ ಕೇಳ್ತಾ ಇರ್ತಾರೆ, ಇದು ಯಾವ ದೇವರು, ಇದು ಯಾವ ದೇವರು ಅಂತ ಹೇಳಿ ಎಲ್ಲದಕ್ಕೂ ಕೂಡ ಆನ್ಸರ್ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ದೇವಸ್ಥಾನಕ್ಕೆ ಬಂದುಬಿಟ್ರೆ ನಮಗೆಲ್ಲ ದೇವರು ಸಿಗುತ್ತೆ. ಅಂದರೆ ಒಂದು ಫ್ಯಾಮ್ಲಿ, ಶಿವ, ಪಾರ್ವತಿ, ಆಮೇಲೆ ಗಣೇಶ, ಸುಬ್ರಹ್ಮಣ್ಯ, ಸೊ ಫ್ಯಾಮ್ಲಿ ಕುಟುಂಬ ಸಮೇತ ಈ ದೇವಸ್ಥಾನದಲ್ಲಿದೆ. ಇಲ್ಲಿ ಅಖಿಲಾಂಡೇಶ್ವರಿ ಅಂತ ಕರೀತಾರೆ, ಆಮೇಲೆ ದುರ್ಗಾ ಅಂತ ಕರೀತಾರೆ, ಮತ್ತು ಲಿಂಗೇಶ್ವರ ಅಂತ, ಮತ್ತು ಸುಬ್ರಹ್ಮಣ್ಯ, ಗಣಪತಿ, ಈ ಥರ. ಇಲ್ಲಿ ದೇವಸ್ಥಾನಗಳಲ್ಲಿ ಏನಂದರೆ ತಮಿಳ್ನಾಡಿಂದ ಬಂದು ನಡ್ಕೊಳೋ ಅಂಥ ಪೂಜಾರಿಗಳು ಅವರೆಲ್ಲ ಜಾಸ್ತಿ ಇದ್ದಾರೆ. ಸ್ವಾಮಿಯವರು ಅಂತ ಹೇಳ್ತೀವಲ್ವ, ಅವರೇ ಇದನ್ನು ನಡೆಸ್ಕೊಂಡು ಹೋಗ್ತಾ ಇರೋಂಥದ್ದು. ಅಂದರೆ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಹೇಳಬೇಕಾದ್ರೆ ನಿಜವಾಗ್ಲೂ. ಹಾಗಾಗಿ ನನಗೂ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ದಾಗ ಆಮೇಲೆ ಇಲ್ಲಿಂದ ಹೋಗೋದು. ಆಮೇಲೆ ಅದರ ಎದುರುಗಡೆನೇ ನಾಗಪ್ಪನ ಕಲ್ಲುಗಳಿದ್ದಾವು. ಇಲ್ಲಿ ಮಂಗ ಮಂಗಳವಾರ ಪೂಜೆ ಎಲ್ಲ ಮಾಡ್ತಾರೆ. ಈ ಥರ ಅರಿಶಿನ ಎಲ್ಲ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಇದೊಂದು ರೀತಿ ನಮಗೆ ಪಾಸಿಟಿವ್ ಎನರ್ಜಿ ಕೊಡುತ್ತಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂದರೆ, ನಾವು ಏನು ಅನ್ಕೋತೀವೋ ಅದು ಇಲ್ಲಾಗುತ್ತೆ. ಅಂದರೆ ಯಾವುದೇ ಒಂದು ವಿಷಯ ಆಗಿರ್ಬೋದು, ನಾವು ಹಠ ಹಿಡಿದು ನಿಲ್ಲಬೇಕು ಯಾವುದೇ ದೇವ್ರ ಹತ್ರ, ನಂಗೆ ಬೇಕಿದು ನಿಂಗೆ ಕೊಡಲೇಬೇಕು ಅಂತ ಹಠ ಹಿಡಿದ್ರೆ ನಿಜವಾಗ್ಲೂ ಆ ದೇವ್ರು ಕೊಟ್ಟೇ ಕೊಡ್ತಾನೆ. ಆದರೆ ಇನ್ನೊಂದು ಏನು ಗೊತ್ತಾ, ಕೆಲವೊಂದು ವಿಷಯಗಳನ್ನ ದೇವರು ನಮಗೆ ಇಂಥದ್ದೇ ಆಗಬೇಕು, ಹೀಗೆ ಆಗಬೇಕಂತ ಆ ದೇವ್ರು ಆಲ್ರೆಡಿ ಅದನ್ನ ಏನಂತಾರೆ ನಿರ್ಧಾರ ಮಾಡಿರ್ತಾನೆ. ಅದು ನಮಗೆ ಒಳ್ಳೆಯದಾಗಿದ್ದರೆ ಅಥವಾ ನಮಗೇನು ಕೊಡಬೇಕಂತ ತಾನು ನಿರ್ಧಾರ ಮಾಡಿರ್ತಾನೋ ಅದನ್ನು ಬಿಟ್ಟು ನಾವು ಬೇರೆ ಏನು ಕೇಳಿದ್ರೂ ಅಥವಾ ಅದನ್ನು ಬಿಟ್ಟು ನಾವು ಏನೇ ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಏನೇ ಅಂದ್ಕೊಂಡ್ರು ಅದು ಯಾವುದೇ ಕಾರಣಕ್ಕೂ ಅದು ನೆರವೇರಲ್ಲ. ಯಾಕಂದರೆ ಆತನಿಗೆ ಗೊತ್ತು ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು. ಸೊ ನಮ್ಮ ಪ್ರಯತ್ನ ನಾವು ಮಾಡೋದು ಅಲ್ವಾ.
ಇಲ್ಲಿ ನಾ ಬಂದು ಅರಿಶಿನ ಎಲ್ಲ ಹಚ್ಬಿಟ್ಟು, ಆಮೇಲೆ ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ, ಅದಾದಮೇಲೆ ಹಾಲೆಲ್ಲ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡೆ. ಇದು ಫಸ್ಟ್ ಟೈಮ್ ನಾನು ಇಲ್ಲಿ ಮಾಡಿರೋವಂಥದ್ದು. ಯಾಕಂದರೆ ಪ್ರತಿ ಸಲ ಹಾಗೆ ಬಂದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಬಿಟ್ಟು ಹೋಗ್ತಾಯಿದ್ದೆ. ಬಟ್ ಈ ಸಲ ಏನಂದರೆ ಇದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಮೈಂಡಲ್ಲಿ ಬಂತು. ಸರಿ, ಹೇಗಿದ್ದರೂ ಹೋಗ್ತಾ ಇದ್ದೀವಲ್ಲ, ಮಾಡಿದ್ರಾಯ್ತು ಇದೆಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಮಾಡಿದೆ. ಇಲ್ಲಿ ಊದ್ಬತ್ತಿ ಹಚ್ತಾ ಇದ್ದೀನಿ, ಅದು ಹತ್ತುತ್ತಾನೇ ಇರಲಿಲ್ಲ. ಅಂದರೆ ಸ್ವಲ್ಪ ಗಾಳಿ ಜಾಸ್ತಿ ಇದೆ, ಹಾಗಾಗಿ ಹತ್ತುತ್ತಾನೇ ಇರಲಿಲ್ಲ. ಆಮೇಲೆ ನಮ್ಮ ಮನೆಯವರು ಊದ್ಕಡ್ಡಿನ ಹಚ್ಕೊಟ್ರು. ಆಮೇಲೆ ನಾನು ಪೂಜೆ ಮಾಡಿದೆ. ಏನಂದರೆ ನಾವು ಇಲ್ಲಿಗೆ ಬಂದಿದ್ದು ಸುಮಾರು ಒಂದು ವರ್ಷ ಆಯ್ತು ಅಂತಲೇ ಹೇಳ್ಬೋದು. ಅಲ್ಲ, ಒಂದು ವರ್ಷ ಹತ್ತತ್ರ. ನಾವು ಗಾಡಿ ತೊಗೊಂಡಾಗಿಂದನೂ ಕೂಡ ನಾವು ಬಂದೇ ಇಲ್ಲ. ಎಷ್ಟು ಟೈಮ್ ನೋಡಿ, ನಮಗೆ ಯಾವುದೇ ಒಂದು ಟೈಮಲ್ಲಿ ಹೀಗೆ ಆಗಬೇಕು ಅಥವಾ ಇದೇ ಥರ ಆಗಬೇಕು ಅನ್ನೋದು ಒಂದು ನಿರ್ಧಾರ ಅನ್ನೋದು ಇರುತ್ತೆ. ಸೊ ಹಂಗಾಗಿ ನಾವು ಬಂದೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾವು ಗಾಡಿ ತೊಗೊಂಡ್ಮೇಲೆ ಬಂದಿರೋವಂಥದ್ದು. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬೇಕನ್ನೋ ಪ್ಲ್ಯಾನಿಂಗೇ ಇರಲಿಲ್ಲ. ಅದು ಸಡನ್ ಸಡನ್ನಾಗಿ ಎಲ್ಲ ನಾವು ಡಿಸೈಡ್ ಮಾಡಿಕೊಂಡು ಬಂದಿದ್ದು. ಸಡನ್ ಸಡನ್ನಾಗಿ ಡಿಸೈಡ್ ಮಾಡ್ಕೊಂಡು ಬಂದ್ರೂ ಕೂಡ ಒಂದು ರೀತಿ ಹ್ಯಾಪಿ ಆಯಿತು ಅಂತ ಅನ್ಬೋದು. ಇಲ್ಲಿ ನೋಡ್ತಾ ಇದ್ರಲ್ವ, ಎಷ್ಟು ಚೆನ್ನಾಗಿ ಪೂಜೆನ ಮಾಡಿದ್ದಾರೆ. ಪ್ರತಿ ಮಂಗಳವಾರನೂ ಕೂಡ ಹೀಗೆ ಇರುತ್ತೆ. ಮತ್ತು ಷಷ್ಠಿ ದಿನ, ಷಷ್ಠಿ ದಿನ ಅಂತೂ ಇನ್ನೂ ಚೆನ್ನಾಗಿ ಪೂಜೆ ಎಲ್ಲ ಮಾಡಿರ್ತಾರೆ. ನನ್ನ ಮಗಳಂತೂ ನಾನು ಏನು ಮಾಡ್ತಾಯಿದ್ದೀನೋ ಅದನ್ನು ಅವಳು ರಿಪೀಟ್ ಮಾಡ್ತಾ ಇದ್ದಾಳೆ ಅಲ್ಲಿ. ನನ್ನ ಮಗನೂ ಅಷ್ಟೇ, ನಾನು ಪೂಜೆ ಮಾಡೋವರೆಗೂ ನಿಂತ್ಕೊಂಡು, ಆಮೇಲೆ ಇಲ್ಲೆಲ್ಲ ಹರಳಿ ಕಟ್ಟೆ ಎಲ್ಲ ಸುತ್ತಿ ನಮಸ್ಕಾರ ಮಾಡ್ಕೊಂಡ್ವಿ. ಪ್ರತಿಯೊಬ್ಬರು ಕೂಡ ಅಲ್ಲಿ ಬಂದಿರೋರೆಲ್ಲ ಅದನ್ನೇ ಮಾಡ್ತಾ ಇದ್ದಾರೆ ನೋಡಿ. ಅರಿಶಿನ ಹಾಕ್ಬಿಟ್ಟು ಕೆಲವೊಬ್ರು ಅರಿಶಿನ ಹಾಕ್ತಾರೆ ಮೇಲ್ಗಡೆ, ಹಾಗೆ ನಾವು ಅರಿಶಿಣನ ಸ್ವಲ್ಪ ಒದ್ದೆ ಮಾಡಿಕೊಂಡು ಹಚ್ತಿ ಹಚ್ಚಿದ್ವಿ. ಕೆಲವೊಬ್ರು ಹಂಗೆ ಹಚ್ತಾರೆ, ಕೆಲವೊಬ್ರು ಇದೇ ರೀತಿ ಸುಮ್ಮನೆ ಹಾಗೆ ಹಾಕ್ಬಿಟ್ಟು ಆಮೇಲೆ ಹಾಲೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ನಾವು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪ್ರಸಾದ ಎಲ್ಲ ಇತ್ತು. ನನ್ನ ಮಗ ನಾನು ಪ್ರಸಾದ ಮಾಡಿಕೊಂಡು ಆಮೇಲೆ ಇಲ್ಲಿಂದ ಹೊರಟ್ವಿ. ಏನೋ ಒಂದು ರೀತಿ ಖುಷಿ ಅಂತ ಅನ್ನಿಸ್ತು. ನಾವು ಇಷ್ಟು ದಿನ ಆದಮೇಲೆ ಬಂದಿದ್ದಕ್ಕೂ ಕೂಡ ಸಾರ್ಥಕ ಅನ್ನಿಸ್ತು ನನಗೆ. ಯಾಕಂದರೆ ಪ್ರತಿ ಸಲ ಬಂದಾಗಲೂ ಕೂಡ ಹಾಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಹಣ್ಣು ಕೈ ಮಾಡಿಸ್ಕೊಂಡು ಹಾಗೆ ಹೋಗ್ತಾಯಿದ್ವಿ. ಬಟ್ ಈ ಸಲ ಇದೆಲ್ಲ ಮಾಡಿದ್ದು ಅದು ನಾವೇನೋ ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ಮಾಡಬೇಕು ನಾವು ಅಲ್ಲಿ ಹೋಗಿ ಅಂತಂದು. ಆದರೆ ಸಡನ್ನಾಗಿ ಇದೆಲ್ಲ ಪ್ಲ್ಯಾನ್ ಆಗಿ ಆಯ್ತಲ್ಲ, ತುಂಬ ಖುಷಿ ಆಯಿತು. ಯಾವುದೇ ಒಂದು ನಡಿಬೇಕಂದ್ರೂ ಕೂಡ ಅದು ಟೈಮ್ ಅನ್ನೋದು ಬರಬೇಕಂತ ಹೇಳ್ತಾರಲ್ವ, ಹಾಗೆ. ಸೊ ಇಷ್ಟು ದಿನ ಆದಮೇಲೆ ನಾವು ಬಂದಿದ್ದು, ಅದಾದಮೇಲೆ ಇದನ್ನು ಮಾಡಿದ್ದು ಏನೋ ಒಂದು ರೀತಿ ನನಗೆ ಖುಷಿ ಅನ್ನಿಸ್ತು. ಎಲ್ಲದಕ್ಕೂ ಕೂಡ ಟೈಮ್ ಬರಬೇಕು ಬಿಡು ಅನ್ನೋ ಥರ ನನಗೂ ಕೂಡ ಪಾಸಿಟಿವ್ ಅಂತ, ಅಂದರೆ ನನ್ನಲ್ಲಿ ನನಗೆ ಪಾಸಿಟಿವಿಟಿ ತುಂಬಿತು.
ಯಾಕಂದರೆ ನಮ್ಮೂರಲ್ಲೇ ಇದೆ, ನಮ್ಮೂರಲ್ಲೇ ಇರುವಂಥ ದೇವಸ್ಥಾನ, ನಮ್ಗೆ ನೋಡಿರೋಂಥ ದೇವಸ್ಥಾನಕ್ಕೆ ಬರೋದಕ್ಕೆ ಇಷ್ಟು ದಿನ ಆಯಿತು. ಹಾಗೆ ಯಾವುದೇ ಒಂದು ವಿಷಯ ನಮ್ಮ ಜೀವನದಲ್ಲಿ ಮತ್ತೆ ನಡಿಬೇಕು ಅಥವಾ ನಮ್ಗೆ ಇದೇ ರೀತಿ ನಡಿಬೇಕು ಅನ್ನೋದು ಅಂದ್ಕೊಳ್ತಾ ಇರ್ತೀವಿ. ಬಟ್ ಆ ಟೈಮ್ ಅನ್ನೋದು ಬಂದರೆ ಯಾವುದೇ ಕಾರಣಕ್ಕೂ ಅದು ಸ್ಟಾಪ್ ಆಗೋಲ್ಲ, ಅದು ನಡೆದೇ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಇದರಿಂದ ಕಲ್ತ್ಕೊಂಡೆ. ಫೈನಲಿ ಹ್ಯಾಪಿ, ಇಷ್ಟು ದೂರ ಬಂದಿದ್ದಕ್ಕೂ ಕೂಡ ಸಾರ್ಥಕ ಆಯಿತು. ಇಲ್ಲಿ ಹಾಲೆಲ್ಲ ಹಾಕ್ಬಿಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಜನ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ನಾ ಇಲ್ಲಿ ಹರಳಿಕಟ್ಟೆ ಪೂಜೆ ಮಾಡೋಷ್ಟರಲ್ಲಿ ಎಷ್ಟು ಜನ ಆಗ್ಬಿಟ್ಟಿದ್ದಾರೆ ಒಳಗಡೆ ದೇವಸ್ಥಾನದಲ್ಲಿ ಅಂದರೆ ತುಂಬ ಜನ ಇದ್ದಾರೆ. ಆಲ್ರೆಡಿ ಟೈಮ್ ಬಂದುಬಿಟ್ಟು ಹತ್ತು ಗಂಟೆನ ಹತ್ತುವರೆ ಆಯಿತು. ಈ ಟೈಮಲ್ಲಿ ಇನ್ನೂ ತುಂಬ ಜನ ಇರ್ತಾರೆ. ನಾವೇನಾದರೂ ಇನ್ನೂ ಸ್ವಲ್ಪ ಲೇಟಾಗಿ ಬಂದಿದ್ದರೆ ಇನ್ನೂ ಲೇಟ್ ಆಗ್ತಿತ್ತು. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ಬೇಗನೆ ಆಯ್ತಂತ ಅನ್ಬೋದು. ಹಾಗೆ ಇಲ್ಲಿ ದಾರ ಎಲ್ಲ ಸುತ್ತಿದಾರಲ್ವ, ಅದು ಅವ್ರೇನೋ ಅಂದ್ಕೊಂಡೆಲ್ಲ ಸುತ್ತುತ್ತಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನನಗೆ ಅಷ್ಟು ಗೊತ್ತಿಲ್ಲ. ಗೊತ್ತಿರೋದನ್ನು ಹೇಳಿದರೆ ಆಯ್ತಲ್ವ, ಸುಮ್ಮನೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಏನಕ್ಕೆ ಹೇಳೋದು. ಹಾಗಾಗಿ ಅದ್ರ ಬಗ್ಗೆ ಏನೂ ನಾನು ಮಾತಾಡಿಲ್ಲ. ಇವಾಗ ನನ್ನ ಮಗಳ ಕೈಯಿಂದನೂ ಕೂಡ ಹಾಲು ಹಾಕಿಸ್ತಾ ಇದ್ದೀನಿ. ಅವಳು ಆಗ್ಲಿಂದನೂ ಕೂಡ ಕೇಳ್ತಾ ಇದ್ಲು, ಅಮ್ಮ ನಾನು ಹಾಲು ಹಾಕ್ತೀನಿ, ನಾನು ಹಾಲು ಹಾಕ್ತೀನಿ ಅಂತ ಹೇಳಿ, ತಡಿಯಮ್ಮ ನಾನು ಹಾಲು ಹಾಕ್ಬಿಟ್ಟು ನಿಂಗೆ ಕೊಡ್ತೀನಿ ಅಂತ ಹೇಳಿ ಅವಳನ್ನೂ ಕರ್ಕೊಂಡು ಹಾಲು ಹಾಕ್ಸ್ದೆ. ಮತ್ತು ಇಬ್ಬರೂ ಕೂಡ ಹಾಲು ಹಾಕ್ಸ್ದೆ. ಅಂದರೆ ಜೊತೆಗೇನೆ ಅವ್ರ ಕೈಲಿ ಕೊಟ್ಟೆ ಅಂದರೆ ಒಂದೇ ಸಲ ಎಲ್ಲಿ ಒಂದಕ್ಕೇ ಹಾಕ್ಬಿಟ್ಟು ಸುಮ್ಮನೆ ಕೈ ಬಿಡ್ತಾರೆ. ಹಾಗಾಗಿ ನಾನೇ ಹಾಲು ಹಾಕ್ಸ್ದೆ. ಆಮೇಲೆ ಲಾಸ್ಟಲ್ಲಿ ನಮ್ಮ ಮನೆಯವರೆಲ್ಲ ಹಾಲು ಹಾಕಿ ನಮಸ್ಕಾರ ಮಾಡಿಕೊಂಡ್ರು. ಇದೊಂದು ರೀತಿ ಏನೋ, ನಾನಂದರೆ ಮದುವೆಗಿಂತ ಮುಂಚೆ ಮಾಡಿದ್ದೆ ಈ ಕೆಲಸನ. ಅರಿಶಿನ ಎಲ್ಲ ಹಚ್ಬಿಟ್ಟು ಹಾಲೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿದ್ದೆ ಮದುವೆಗಿಂತ ಮುಂಚೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಇದೆಲ್ಲ ಮಾಡಿದ್ರಾ ನೀವು ಅಂತಂದರೆ, ಹೌದು ಇದೆಲ್ಲ ಮಾಡಿದ್ದೆ. ಅಂದರೆ ನನಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇರೋದ್ರಿಂದ ಅದ್ರ ಇದನ್ನೆಲ್ಲ ಮಾಡಿದ್ದೆ. ಆವಾಗಲಿಂದನೂ ಕೂಡ ನನಗೆ ಇದ್ರೊಳಗಡೆನೆ ಕನೆಕ್ಟ್ ಆಗಿಬಿಟ್ಟಿದ್ದೀನಿ. ಲೈಫ್ ಲಾಂಗ್ ಇದರಲ್ಲೇ ಇರೋ ಥರ ಆ ದೇವರು ಕೂಡ ಮಾಡ್ದ. ಏನೋ ಒಂದು ರೀತಿ ಹ್ಯಾಪಿ ಅಂತ ಅನ್ಬೋದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನೂ ಕೂಡ ಸಾಧ್ಯ ಅನ್ನೋದಿಲ್ಲವೇ ಇಲ್ಲ. ನಿಮ್ಮ ಸಪೋರ್ಟ್ ನಮ್ಮ ಫ್ಯಾಮ್ಲಿಗೆ ಬೇಕೇ ಬೇಕು ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ.